ಎಲ್ಲಿಗೂ ನಮಸ್ಕಾರ, ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, Bhusiri crop science private limited. ಇಲ್ಲಿ ಬಯೋಕಿಟ್ನ ಯೂಸ್ ಮಾಡಿದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿ ಅಬ್ಸರ್ವ್ ಮಾಡಿ. ಇಲ್ಲಿ ಇದೆಲ್ಲ ಫಂಗಸ್ಸು ಫಸ್ಟ್ ಇನ್ಫೆಕ್ಟ್ ಆಗಿ ರೋಗ ಬಂದಿರೋ ಜಾಗಗಳಿದು. ಬಯೋಕಿಟ್ ಮಾಡಿ ಹದಿನೈದು ದಿನ ಆಗಿದೆ. ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿ ಬಯೋಕಿಟ್ ಮಾಡಿದ್ಮೇಲೆ ಇಲ್ಲಿ ಒಂದೊಂದೇ ಬಡ್ಡೆಗಳು ಇದ್ದಿದ್ದು ಮುಂದೆ ಗಂಟ ಸ್ಪ್ರೆಡ್ ಆಗಿತ್ತು. ಬಯೋಕಿಟ್ ಮಾಡಿದ್ಮೇಲೆ ಹದಿನೈದು ದಿನದಿಂದ ಮುಂದೆ ಹೋಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಜೊತೆ ಇಲ್ಲೇ ನೋಡ್ಬೋದು, ಇಲ್ಲಿ ನಮ್ಮ ಜೊತೆ ಹಿರೇಹಳ್ಳಿಕೊಪ್ಪಲು ಮೋಕ್ಷಿತ್ ಟ್ರೇಡರ್ಸು, ಗೊಬ್ಬರದ ಅಂಗಡಿ ಮೋಕ್ಷಿತ್ ಟ್ರೇಡರ್ಸ್ ಅವರಿದ್ದಾರೆ. ಇವ್ರ ಮೂಲಕ ಕೇಳೋಣ ಏನೇನೆಲ್ಲ ಕೊಟ್ಟಿದ್ರು ಅಂತ ಹೇಳಿ. ಸರ್ ಹೇಳಿ ಸರ್, ಏನೆಲ್ಲ ಕೊಟ್ಟಿದ್ರಿ?
ಅದೇ ಇದು ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಬ್ಯಾಸಿಲಸ್ಸು ಮತ್ತು ಮೈಕ್ರೋ ಕನ್ ಕನ್ಸೋರಿಯಮ್ಮು, ಆಮೇಲೆ ಇನ್ನು ವರ್ಟಿಸಿಲಿಯಮ್.
ಓಕೆ, ಹಾಂ, ಮತ್ತು ವರ್ಟಿಸಿಲಿಯಮ್ ಒಂದು ಬರ್ದಲ್ಲ, ಅದೆಲ್ಲ ಕೊಟ್ಟಿದ್ರಿ. ಏನು ಹೇಳ್ತಾರೆ ರೈತರು?
ರೈತರು ಪರವಾಗಿಲ್ಲ, ರಿಸಲ್ಟ್ ಚೆನ್ನಾಗಿದೆ ಅಂತಾರೆ.
ಓಕೆ,
ಅಂದರೆ ಅದನ್ನು ಕಲ್ಚರ್ ಮಾಡಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಎಫೆಕ್ಟಿವ್ ಆಗಿರುತ್ತೆ.
ಕಲ್ಚರ್ ಮಾಡಿ ಹಾಕಿ, ಇವ್ರು ಕಲ್ಚರ್ ಮಾಡಿ ಹಾಕಿದ್ರಲ್ಲ, ಒಂದು three days ಕಲ್ಚರ್ ಮಾಡಿ ಹಾಕಿದ್ರು.
ಕಲ್ಚರ್ ಮಾಡಿದ್ದಾರೆ ಕಲ್ಚರ್ ಮಾಡಿದ್ದಾರೆ three days culture ಮಾಡಿದ್ದಾರೆ ಹಾಕಿ.
ಓಕೆ, ನಿಮಗೆ ಮೊದಲು ನೋಡಿದ್ರಲ್ಲ ಇದೇ ಫೀಲ್ಡನ್ನು, ಏನು ಅನ್ನಿಸ್ತಿದೆ?
ಸ್ವಲ್ಪ ಕಾಯಿಲೆ ಸ್ಪ್ರೆಡ್ ಆಗ್ತಿದೆ ಅಂತೇಳಿ ಜಾಸ್ತಿ ಇದಾಗಿತ್ತು, ಶೀತ ನೀ ಮಳೆ ಜಾಸ್ತಿ ಆದಾಗ. ಅದಾದಮೇಲೆ ಅದು ಕೆಮಿಕಲ್ ಇದು ಮಾಡಿದ್ರೂ ಸಹ ಕಂಟ್ರೋಲ್ ಆಗಿರಲಿಲ್ಲ ಅಂತಿದ್ರು.
ಏನೆಲ್ಲ ಕೆಮಿಕಲ್ ಮಾಡಿದರು?
ಕೆಮಿಕಲ್ಲು ಅದೇ ಟ್ಯಾಗ್ರಾನು, ಸಿ ಒ ಸಿ, ಆಮೇಲೆ ಪ್ಲಾಂಟೋಮೈಸಿನ್ ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದರು.
ಹ್ಞೂ ಹ್ಞೂ ಓಕೆ
ಅದು ಇದಾದಮೇಲೆ ಇದ್ರ ಜೊತೆಗೆ ಇದನ್ನು ಮಾಡಿದರು.
ಓಕೆ, ಅದು ಮಾಡಿದಾಗ ಏನು ಅನ್ನಿಸ್ತು? ಮೊದಲೇನಾದ್ರು ಕಾಯಿಲೆ ಅವಾಯ್ಡಿಗೆ ತಗೊಂಡಿತ್ತಾ?
ಎಲ್ಲ ಮೊದಲು ಅಂದರೆ ಸ್ವಲ್ಪ ನಿಂತಿತ್ತು ಅನ್ನಿಸ್ತಾ ಇತ್ತು, ಬಟ್ ಸ್ಪ್ರೆಡ್ ಆಗ್ತದೆ ಅನ್ನೋ ರೂಮರ್ ಇತ್ತು.
ಹಾಂ,
ಇದು ಮಾಡಿದ್ದಾರೆ, ಮತ್ತು ಇನ್ನೊಂದ್ಸರಿ ಕಲ್ಚರ್ ಮಾಡಿದರೆ ಗೊತ್ತಾಗ್ತದೆ.
ನೋಡಿ ಇಲ್ಲಿ ಯಾವ ರೀತಿ ಕಾಯಿಲೆಗಳು ಏನು ಬಡ್ಡೆ ಬಂದಿತ್ತು ಅಲ್ಲಲ್ಲೇ ನಿಂತಿರೋದು ನೋಡ್ಬೋದು. ಸುಮಾರು ಸುಮಾರು ಕಾಯಿಲೆ ಸ್ಪ್ರೆಡ್ ಆಗಿತ್ತು. ಇದು ಏನು ಬಂದಿತ್ತು ಅಲ್ಲಲ್ಲೇ ಸ್ಪ್ರೆಡ್ ಆಗ್ದಂಗೆ ನಿಂತಿರೋದು.